ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ದರಿದೇವರ ಮತ್ತು ಜಕ್ಕಮ್ಮದೇವಿ ತಂದೆ ತಾಯಿ ಆಗಿರುವಂಥ ಸು ಸಾತ್ವಿಕ ರಾಜ ಮತ್ತು ಸುಶೀಲಮ್ಮದ ರಾಣಿಯವರ ಒಂದು ಮೂಲ ಸಮಾಧಿ.
ಸಮಾಧಿ ಸ್ಥಳ
ಇಲ್ಲಿಂದ ನಾವು ದರಿದೇವ್ರು ಎಲ್ಲಿ ಹೋಗಿ ಸ್ಥಾಪನಾ ಆದ್ರು ಅನ್ನೋದು ನಿಮಗೆ ತೋರಿಸ್ತೇವೆ. ಆ ವಿಷಯ ಅಷ್ಟೇ ನಾನು ನಿಮ್ಗೆ ತಿಳಿಸ್ಕೊಡೋ ಹೊರತಾಗಿ ನನಗೇನು ಹೆಚ್ಚಿಂದ ಏನು ಗೊತ್ತಿರೋದಿಲ್ಲ.
ಗೊತ್ತು.
ಸಾಮಾನ್ಯವಾಗಿ ಮಹಾರಾಷ್ಟ್ರದಿಂದ ಬರುವಂಥ ಭಕ್ತರೆಲ್ಲ ಇದೇ ಲೈನ್ದಾಗ ಬರ್ತಾರೆ, ಇದೇ ರೂಟ್ನಾಗ.
ಹಾ ರೀ.
ಇವು ಕಲ್ಲು ಹಿಂಗೆ ಯಾಕೆ ಏರ್ಸ್ಯಾರ ಅಂತ ಕೇಳಿದ್ರಿ ಅಂದ್ರೆ ಅವ್ರ ಸಂಕಲ್ಪ ಮನೋಭಾವನೆಗಳು ಏನಾರೇ ಬೇಡ್ಕೊಂಡು ಕಲ್ಲು ಏರ್ಸ್ಕೋತಾರ್ರಿ.
ಹಾ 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 ರೀ.
ಇದಕ್ಕೆ ಆ ಕಡೆ ಮಹಾರಾಷ್ಟ್ರ, ಇದು ಏನು ಬಾರ್ಡರ್ ಕಾಣಿಸ್ತ ನೋಡ್ರಿ, ಈ ಬಾರ್ಡರ್ ಎಲ್ಲ, ಹಾ ಇದು ಬಾರ್ಡ್ರ್.
ಹಾ ಹಾ ರೀ. ಇದು ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಇದ?
ಈ ಸರ್ ನಾವು ನಿಂತಿದ್ದ ಜಾಗ ಕರ್ನಾಟಕ ರೀ, ಅದು ಅಚ್ಚಿ ಕಡೆ ಏನದಲ್ರಿ ಮಹಾರಾಷ್ಟ್ರ.
ಕರ್ನಾಟಕ ರೀ. ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ಪುಣ್ಯಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗ ಹೊಂದಿರುವ ಆ, ತಿಕೋಟ ತಾಲೂಕಿನ ಅತ್ಯಂತ ದೊಡ್ಡ ಪುಣ್ಯ ಸ್ಥಳ ಅಂತಾನೆ ಹೇಳ್ಬೋದು ಮತ್ತು ಧಾರ್ಮಿಕ ಕ್ಷೇತ್ರ ಅಂತಾನೆ ಕೂಡ ಕರಿಬೋದು. ಆ ಧಾರ್ಮಿಕ ಕ್ಷೇತ್ರ ಆ, ಯಾವ ರೀತಿ ಬಂದಿಲ್ಲಿ ಐತೆ ಅನ್ನುವಂಥದನ್ನ ಬಹಳ ಜನರಿಗೆ ಆ, ಗೊತ್ತಿಲ್ಲ. ಯಾಕಂತಂದ್ರೆ ಗೊತ್ತಿಲ್ಲ ಅಂತಂದ್ರ ಆ ತುಪ್ಪರಟ್ಟಿ ರಾಜ್ಯದ ಮನಿತಾನದಾಗಿರ್ತಕ್ಕಂಥ ಆ, ಸಾತ್ವಿಕ ರಾಜ ಮತ್ತು ಸುಶೀಲಾ ರಾಣಿ ಅವರ ಮುದ್ದಿನ ಮಗನಾಗಿ ಅವ್ರ ಉದುರೊಳಗೆ ಜನಿಸಿ ಬಂದಿರತಕ್ಕಂಥ ದರಿದೇವರ ಅಜ್ಜರ ಕರ್ತರ ಗದ್ದಿಗೆ ಅಲ್ಲಿ ಕೆಳಗಡೆ ಇದೆ. ಅದಾದ ನಂತರ ಅವ್ರ ತಂಗಿ ಆಗಿರ್ತಕ್ಕಂಥ ಆ ಜಕ್ಕಮ್ಮಾದೇವಿ ಹುಟ್ಟಿ ಒಂದು ಕೆಲವೇ ದಿನಗಳಲ್ಲಿ ಅವರ ಕೈಲಾಸವಾಸಿ ಆಗ್ತಾರೆ ತಂದೆ ತಾಯಿ ಇಬ್ರು ಕೂಡ. ಆವಾಗ ತ ಅಣ್ಣನಾಗಿರ್ತಕ್ಕಂಥ ದರಿದೇವರ ಅಜ್ಜರ ಆ ತಂಗಿಗೆ ಏನ್ ಮಾನ ಕೊಡ್ಬೇಕು, ಏನ್ ಸಂಪ್ರದಾಯ ಕೊಡ್ಬೇಕು ಅನ್ನೋದು ಎಲ್ಲ ಕೂಡ ಕೊಟ್ಟಾನ. ಅದಾದ ನಂತರ ಇಲ್ಲಿ ಬಂದು ಏನೇನು ಪವಾಡ ಆಯ್ತು ಮತ್ತ ಅಲ್ಲಿದ ಈಗ ದರಿದೇವರ ದೇವಸ್ಥಾನಕ್ಕೆ ಹೋಗ್ಕಿಂತ ಮೊದಲ ಈಗ ನಾವು ಎಲ್ಲಿದೇವು ಅಂತ ಕೇಳಿದ್ರ ಆ ತುಪ್ಪರಹಟ್ಟಿ ತುಪ್ಪದಹಟ್ಟಿ ಗ್ರಾಮದಾಗ ಅದೀವಿ ನಾವು. ಅಂದ್ರೆ ಮೊದಲ ಹಳೆಯ ಒಂದು ಹನ್ನೆರಡನೇ ಶತಮಾನದ ಆಚೆ ಕಡೆ ನಡೆದಿರ್ತಕ್ಕಂಥ ರಾಜಧಾನಿ ಇದು ತುಪ್ಪದಹಟ್ಟಿ ಗ್ರಾಮ. ಇದೆಲ್ಲ ಚಕ್ ಇಲ್ಲಿ ರಾಜರ ಮನೆತನ ಇಲ್ಲೇ ಇತ್ತು, ಮತ್ತೆ ಅದ್ರಲ್ಲಿ ಇಲ್ಲೇ ಎಲ್ಲ ರಾಜಧಾನಿ ಇತ್ತು. ಇಲ್ಲಿ ಏನೇನ್ ನಡೀತು, ಇಲ್ಲಿದ ವಿಶೇಷತೆ ಹೆಂಗಿಂಗ, ಮತ್ತ ಅವ್ರ ತಂದೆ ತಾಯಿ ಇಲ್ಲೇ ಇದ್ರ ಅನ್ನುವಂಥದ್ದು ವಿಷಯ ಕೂಡ ಆ, ಇಲ್ಲಿ ಬರ್ತದ. ಅದಾದ ನಂತರ ಇಲ್ಲಿ ತುಪ್ಪದಹಟ್ಟಿಯನ್ನ ತೋರಿಸ್ಕೊಂಡು ಅಲ್ಲಿ ಹೋಗಿ ದರಿಕನಜಾರ್ ದರ್ಶನ ಕೂಡ ಮಾಡಿಸ್ತೀವಿ. ಈ ತುಪ್ಪದಹಟ್ಟಿ ಗ್ರಾಮದಲ್ಲಿ ಏನೇನು ಪ ಏನೇನ್ ನಡೀತು, ಇಲ್ಲಿ ಏನೇನು ಇತಿಹಾಸ ಅದ ಅನ್ನುವಂಥದನ್ನ ಸಣ್ಣ ಒಂದ್ ಹಿರಿಯರ ಅವ್ರಿಗೆ ಹೇಳಿದಷ್ಟು ಅವ್ರು ನಮಗೆ ಹೇಳ್ತಾರ. ಏನ್ ಗೊತ್ತಿದ್ದಷ್ಟು ಜನರಿಗೆ ನಾವು ತಿಳಿಸ್ತೀವಿ ಅಷ್ಟೇ. ಬಟ್ ಎಲ್ಲಾನು ಗೊತ್ತೈತಿ ಅಂತೇಳಿ ನಾವು ಹೇಳಂಗಿಲ್ಲ, ಗೊತ್ತಿದ್ದಷ್ಟು ಜನರಿಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಆ, ನಮ್ಮ ದರಿದೇವರಾಜರ ಪೂಜಾರಿಗಳ ಗದ್ದಿಗೆ ಪೂಜಾರಿಗಳಾಗಿರ್ತಕ್ಕಂಥ ಸೋಮೇಶ್ ಅಣ್ಣವರು ಕೂಡ ನಮ್ಮ ಚಾನೆಲ್ಕ ಸ್ವಾಗತ. ಯಾಕಂತಂದ್ರ ಅವ್ರು ನಮ್ಮ ಸಂಬಂಧ ಪಾಪ ಇವತ್ತ ಸುಟ್ಟಿ ಇದ್ರು ಕೂಡ ಬಂದ್ ಇಲ್ಲಿ ಎಲ್ಲಾ ಮಾಹಿತಿಯನ್ನ ಕೊಡ್ತಾ ಇದಾರ. ಇದ್ ಏನೇನ್ ಮಾಹಿತಿ ಇದೆ ಅನ್ನೋಂಥದನ್ನ ಇಲ್ಲಿ ಪೂಜಾರಿ ಅವ್ರು ಮಾತಾಡ್ಕೊಂತ ಹೋಗ್ತಾರ. ನಾನ್ ಇವತ್ತು ಕ್ಯಾಮ್ರಾಮ್ಯಾನ್ ಬರ್ದಿರ್ ಬರ್ದಿರೋ ಕಾರಣಕ್ಕೆ ನಾನೇ ವಿಡಿಯೋ ಮಾಡ್ಬೇಕಾಗೈತಿ, ಅದಕ್ಕಾಗಿ ಅವ್ರು ಹೇಳ್ಕೊತ ಹೋಗ್ತಾರ ಅಷ್ಟೇ. ದಯವಿಟ್ಟು ಆ, ಇದೇ ರೀತಿ ನೋಡ್ತಾ ಇರಿ. ಮತ್ತೆ ಇಲ್ಲಿ ದರಿಕನಾಜಾರ್ ಮಠಕ್ಕೆ ಬಂದಾಗ ಈ ತುಪ್ಪದಹಟ್ಟಿ ಗ್ರಾಮಕ್ಕೆ ಬಂದ್ ಕೆಲವು ಜನ ಬಂದ್ ಬಂದ್ ನೋಡ್ಕೊಂತ ಹೋಗಿ ಹಂಗೆ, ಯಾಕಂದ್ರೆ ಜನ ಬರಕ್ ಸ್ಟಾರ್ಟ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಡೆವಲಪ್ ಆಗ ಚಲೋ ಆಕ್ಕದ. ಹಂಗೊಂದು ಎಲ್ಲಾ ಕಡೆನೂ ಪದ್ಧತಿ ಅದ. ಬಟ್ ದಯವಿಟ್ಟು ಇಲ್ಲಿ ಜನ ಇಲ್ಲಿ ತುಪ್ಪದಹಟ್ಟಿ ಗ್ರಾಮಕ್ಕೆ ಬಂದ್ ಹೋಗಿ ತ- ಆ ದರಿಕನಾಜಾರ್ ತಂದೆ ತಾಯಿಯವರ ತುಪ್ಪದಹಟ್ಟಿ ಗ್ರಾಮಕ್ಕೆ ಬಂದು ಭೇಟಿ ಕೊಟ್ಟು ಹೋಗ್ರಿ ಅಂತೇಳಿ ನಮ್ಮ ವಿನಂತಿ ಅದ. ದಯವಿಟ್ಟು ಬಂದು ಹೋಗ್ರಿ, ಯಾರಿಗೂ ಗೊತ್ತಿಲ್ಲ ಅದನ್ನ ತೋರಿಸ್ತಾ ಇದೀವಿ. ನಮಸ್ಕಾರ.
ನಮಸ್ಕಾರ ರೀ. ನಾವು ಶ್ರೀ ದರಿದೇವರ ಪೂಜಾರಿಗಳಾದಂಥ ಸೋಮೇಶ್ ಪೂಜಾರಿ ತಮ್ಮಲ್ಲಿ ಸರ್ವ ಭಕ್ತರಿಗೆ ತಿಳಿಸೋದೇನೆಂದ್ರೆ, ಇಲ್ಲಿ ಶ್ರೀ ದರಿದೇವರ ತಂದೆ ತಾಯಿ ಆದಂಥ ಸಾತ್ವಿಕ ರಾಜ ಮತ್ತು ಸುಶೀಲಮ್ಮ ರಾಣಿ ಅವರು ಇಲ್ಲಿ ರಾಜ್ಯಭಾರ ಮಾಡ್ತಿದ್ರು. ಇದು ತುಪ್ಪದಟ್ಟಿ ಅನ್ನುವಂಥ ಒಂದು ರಾಜಧಾನಿ. ಈ ರಾಜಧಾನಿ ಒಳಗೆ ಅವರ ಇಲ್ಲಿ ರಾಜ್ಯಭಾರವನ್ನು ನಡೆಸ್ಕೊಂಡು ಹೊಂಡು ಹೋಗ್ತಿದ್ರು. ಅವರಿಗೆ ಈ ದರಿದೇವರು ಮತ್ತು ಜಕ್ಕಮ್ಮ ದೇವಿ ಇಬ್ಬರು ಸ ಮಕ್ಕಳಾದರು. ಮಕ್ಕಳಾದ ಬಳಿಕ ಮುಂದೆ ಕೆಲವೇ ದಿನದೊಳಗೆ ತೀರು ಹೋದ್ರು ಅವರು. ದರಿದೇವರು ಮತ್ತು ಜಕ್ಕಮ್ಮ ಅವರೇ ರಾಜ್ಯಭಾರವನ್ನು ನಡೆಸ್ಕೊಂಡು ಹೊಂಟ್ರು. ಈ ತುಪ್ಪದಟ್ಟಿ ಈ ತುಪ್ಪದಟ್ಟಿ ಒಳಗೆ ರಾಜ್ಯಭಾರವನ್ನು ನಡ್ಸ್ಕೊಂಡು ಹೋಗ್ತಿದ್ರು ಅವರು, ಸಾತ್ವಿಕ ರಾಜ ಮತ್ತು ಸುಶೀಲಮ್ಮ ರಾಣಿ. ಅದು ಮುಂದೆ ಕೆಲವು ದಿನಗಳ ನಂತರ ತೀರು ಹೋದರು. ತೀರು ಹೋದ ಬಳಿಕ ರಾಜ್ಯಭಾರವನ್ನು ದರಿದೇವರೇ ಮಾಡ್ಕೋತ ಹೊಂಟ್ರು. ಈ ತುಪ್ಪದಟ್ಟಿ ಒಳಗೆ ಅಗದಿ ವಿಶೇಷತೆ ಏನಂದ್ರೆ, ತುಪ್ಪದಟ್ಟಿ ಅಂತ ಬರ್ಲಾಕ ಮೂಲ ಕಾರಣ ಹೆಸ ಕಾರಣ ಏನಂದ್ರೆ, ಒಂದು ಇಲ್ಲಿ ಜಾ ಜಾನುವಾರುಗಳು ಜಾಸ್ತಿ ಇದ್ವು, ಅಂದ್ರೆ ಆಕಳುಗಳು ಆಕಳುಗಳು ಜಾಸ್ತಿ ಇದ್ದು ಇಲ್ಲಿ ತುಪ್ಪವನ್ನು ಜಾಸ್ತಿ ಪ್ರಮಾಣದಲ್ಲಿ ಉತ್ಪಾದನೆ ಆಗ್ತಿತ್ತು. ಅದರಿಂದ ಇಲ್ಲಿದೆ ಎಲ್ಲ ಕಡೆ ಡಿಸ್ಪ್ಯಾಚ್ ಆಗೋದು ತುಪ್ಪದ ಹಟ್ಟಿಯಿಂದೆ ಹಿಂದಿನ ಕಾಲದೊಳಗೆ. ಇದು ಹನ್ನೆರಡು
ಅಂದ್ರೆ ತುಪ್ಪದಹಟ್ಟಿ ಗ್ರಾಮ ಅಂದ್ರೆ ಇಲ್ಲಿ ಒಂದು ರಾಜಧಾನಿ ಇದ್ದಂಗ್ರಿ ಇದು.
ಹಾ ಇದು ದೊಡ್ಡ ರಾಜಧಾನಿನೇ ಇದು.
ಹಾ ಹಾ ರೀ.
ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕಂತಂದ್ರೆ, ಒಂದೇದ್ದು ಇದು ಒಂದು ದೊಡ್ಡ ರಾಜಧಾನಿಯಾಗಿ ಆ, ಒಂದು ಹಿಂದೂ ಧರ್ಮದ ಒಂದು ಸಂಕೇತದಿಂದ ಬೆಳೆದು ಬಂದಂಥ ಒಂದು ರಾಜ್ಯ ಇದು. ಇಲ್ಲಿ ನಂತರ ತದನಂತರ ಅವ್ರು ತೀರಿನ ತೀರಿದ ನಂತರ ದರಿದೇವರ ಹಸ್ತಕ್ಷೇಪದಿಂದ ಅಲ್ಲಿ ದರಿ ಸಾತ್ವಿಕ ರಾಜ ಮತ್ತು ಸುಶೀಲಮ್ಮ ರಾಣಿಯವರ ಸಮಾಧಿ, ಈ ಸಮಾಧಿಯನ್ನು ನೋಡ್ಬೋದು ನೀವು ಇಲ್ಲೇ ಅದ.
ಇದ ಅಲ್ರಿ, ನಡ್ರಿ ಅಲ್ಲೇ ಹೋಗೋಣ್ರಿ.
ಹಾ, ಇದೇ ಮೇನ್ ಸಮಾಧಿ.
ಇದು ನೋಡ್ರಿ, ಸಾತ್ವಿಕ ರಾಜ ಮತ್ತು ಸುಶೀಲಮ್ಮ ರಾಣಿಯವರು ಅವರೇ ಸದ್ಯ ಇಲ್ಲಿ ದರಿದೇವರ ಹಸ್ತದಿಂದ ಇಲ್ಲಿ ಸಮಾಧಿಯನ್ನು ನಿರ್ಮಾಣ ಆಗ್ಯದ. ಈಗೆಲ್ಲ ಇಲ್ಲಿ ವ್ಯವಸ್ಥೆ ಇಲ್ಲ, ಎಲ್ಲವೂ ಹಾಳಾಗತ್ತದ. ಮುಂದೆ ಕೆಲವು ದಿನಕ್ಕೆ ಇದು ಏನಾದರೂ ಡೆವಲಪ್ಮೆಂಟ್ ಆದರೂ ಆಗ್ಬೋದು. ಇದು ಒಂದು ಫಾರೆಸ್ಟ್ ಏರಿಯಾ ಈ ಸದ್ಯ.
ಹಾ ಹಾ ರೀ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ.
ಹಾ, ಇದು ಮಹಾರಾಷ್ಟ್ರದ ಒಂದು ಫಾರೆಸ್ಟ್ ಏರಿಯಾ ಇದು.
ಹಾ ಹಾ ರೀ.
ಈಗ ಅಂದ್ರೆ ಕರ್ನಾಟಕದಾಗ ಬರೋದಿಲ್ಲ ಇದು.
ಹಾ ಹಾ ರೀ.
ಇಲ್ಲೆಲ್ಲ ಮೂರ್ತಿಗಳನ್ನ ಅದಾವ, ಎಲ್ಲ ಅದಾವ, ಒಳಗೆಲ್ಲ ಹಾಳು ಮಾಡ್ಯಾರ. ಇವು ಕೆಲವೊಂದು ದುಷ್ಟರೆಲ್ಲ ಈ ಥರ ಹಿಂಗೆಲ್ಲ ಕೆತ್ತಾಡಿ ಇದು ಏನೇನೋ ಮಾಡಿ ಹೆಂಗೆಂಗೋ ಹೋಗಿ ಏನೇನೋ ಮಾಡಿಬಿಟ್ಟಾರ.
ಅಂದ್ರೆ ಇದ ಸುಶೀಲಾದೇವಿ ಮತ್ತ ಸಾತ್ವಿಕ್ ರಾಜ ಅವ್ರ ಸಮಾಧಿ ಸ್ಥಳ ರೀ ಇದು.
ಸಾತ್ವಿಕ ರಾಜರ ಸಮಾಧಿ. ಹಾಂ, ಇದು ಸಮಾಧಿ ಸ್ಥಳ ಇಲ್ಲೇ ರೀ.
ಹಾ ಹಾ ರೀ.
ಇದು ಎ ಟು ಜೆಡ್ ಇದೆಲ್ಲ ಎಲ್ಲ ಕುರುಹುಗಳು ಅಷ್ಟೇ ಸಿಗ್ತಾವ ಇಲ್ಲಿ ನೋಡ್ಲಿಕ್ಕೆ.
ಹಾ ರೀ.
ಮತ್ತೊಂದು ಏನು ವಿಶೇಷತೆ ಇಲ್ಲಿ ಏನೂ ಇಲ್ಲ. ಈಗೆಲ್ಲ ಫಾರೆಸ್ಟ್ರಾಗಿ ನಿರ್ಮಾಣ ಆಗಿಬಿಟ್ಟದ ನಮ್ಮ ಸರ್ಕಾರಗಳ ಬಂದ ಬಳಿಕ. ಈ ಸದ್ಯಕ್ಕೆ ಇರೋದು ಇದು ಮಹಾರಾಷ್ಟ್ರ ಏರಿಯಾದಾಗ.
ಮಹಾರಾಷ್ಟ್ರದಾಗ ರೀ.
ಹಾಂ,
ಇದೇನು ಬಾವಿ ಇತ್ತೇನ್ರಿ ಮೊದಲ್ರಿ?
ಏ ಇದು ಎಲ್ಲ ದುಷ್ಕರ್ಮಿಗಳ ಕೈವಾಡ್ರಿ, ಇವೆಲ್ಲ ಎಲ್ಲ ಹಾಳು ಮಾಡಿಬಿಟ್ಟಾರ ಒಟ್ಟು.
ಹ್ಮ್ ಹ್ಮ್ ಇದು ಬಾವಿ ಇದ್ದಿರ್ಬೋದ್ರಿ ಇದು.
ನಾವೆಲ್ರಿ ಇದೆಲ್ಲ ಹಾಕಿ ತೆಗ್ದಿದ್ದೇರಿ.
ಹಾಂ
ಇದು ಇತ್ತಿತ್ಲಾಗ ಹಡ್ಯಾರ ನೋಡ್ರಿ ಇಲ್ಲಿ, ಅದನ್ನ ಎಲ್ಲ ಇಲ್ಲೇ ತೆಗ್ದಾರ ನೋಡ್ರಿ.
ಹಾ ಹಾ ರೀ.
ಏನೋ ಒಂದು ಯಾವುದೋ ಭಾವನೆ ಇಟ್ಕೊಂಡ್ಕೆ ಏನೋ ಮಾಡ್ತಾರ್ರಿ.
ಎಲ್ಲ ಈಗ ಹಾ ಹಾ ರೀ. ಅಂದ್ರೆ ಇಲ್ಲಿ ಯಾರು ಇಲ್ಲಿ ಜನ ಸಂಪರ್ಕನ ಇರಲ್ರಿ ಇಲ್ಲಿ ಅಷ್ಟು.
ಹಿಂಗಾಗಿ ಇಲ್ಲಿ ಜನಸಂಪರ್ಕ ಕಮ್ಮಿ ರೀ, ಏನೂ ಇಲ್ಲ. ಎಲ್ಲ ಫಾರೆಸ್ಟ್ ನೋಡ್ರಲ್ಲ, ಎಲ್ಲಿ ಯಾರು ಬರುದಿಲ್ಲ, ಯಾರು ಹೋಗುದಿಲ್ಲ.
ಹ್ಮ್ ಹ್ಮ್.
ಏನ್ ದನ ಕಾಯ ಹುಡುಗರುಟ್ಟು ತಿರುಗಾಡ್ತಾ ಇರ್ತಾರ ನೋಡಿ.
ಇಲ್ಲಿ ತಂದೆ ತಾಯಿ ರೀ, ಆಮೇಲೆ ಅಲ್ಲಿ ದರಿದೇವರ ಅಜಾರ.
ಹಾಂ ರೀ,
ಇಲ್ಲಿಂದ್ರ ಕಾಣ್ತದ ನೋಡ್ರಿ ಕಂಬ,
ಹಾಂ
ಆ ಕಾಣುವಂತ ಕಂಬ ಏನಾದರೆ ಅಲ್ಲಿ ದರಿದೇವರು ಗದ್ದಿಗೆ.
ಹಾಂ, ಅದು ಮೇನ್ ಅದು ಮಾಲ್ಗಂಬ್ರಿ ಅಲ್ಲಿದು.
ಹಾ ಹಾ ಮಲಗಂಬ್ರಿ ಅಲ್ಲಿದು.
ಹಾಂ ರೀ,
ಒಟ್ಟು ಇದು ಡೆವಲಪ್ ಆಗೋ ಒಂದು ಸಿಸ್ಟಮ್ ಅದ ರೀ.
ಇದು ದರಿದೇವರ ಮತ್ತು ಜಕ್ಕಮ್ಮ ದೇವಿ ತಂದೆ ತಾಯಿ ಆಗಿರುವಂಥ ಸು ಸಾತ್ವಿಕ ರಾಜ ಮತ್ತು ಸುಶೀಲಮ್ಮದ ರಾಣಿಯವರ ಒಂದು ಮೂಲ ಸಮಾಧಿ.
ಸಮಾಧಿ ಸ್ಥಳ
ಇಲ್ಲಿಂದ ನಾವು ದರಿದೇವ್ರು ಎಲ್ಲಿ ಹೋಗಿ ಸ್ಥಾಪನಾ ಆದ್ರು ಅನ್ನೋದು ನಿಮಗೆ ತೋರಿಸ್ತೇವೆ. ಆದ್ರೆ ಒಂದೇ ವಿಷಯ ಹೇಳ್ಬೇಕಂದ್ರೆ ನಿಮ್ಗೆ, ನಾ ಹೇಳಕತ್ತಿದ್ದ ವಿಷಯ ಎಲ್ಲ ಕುರುಹುಗಳ ಬರವಣಿಗೆಗಳ ಮೂಲಕ ಎಲ್ಲೇ ಹುಡುಕಾಡಿದ್ರು ಸಿಗುದಿಲ್ಲ. ನಾನು ನನ್ನ ಹಿರಿಯರು ನನಗೆ ಹೇಳ್ಯಾರ, ಆ ವಿಷಯ ಅಷ್ಟೇ ನಾನು ನಿಮ್ಗೆ ತಿಳಿಸ್ಕೊಡೋ ಹೊರತಾಗಿ ನನಗೇನು ಹೆಚ್ಚಿಂದ ಏನೂ ಗೊತ್ತಿರೋದಿಲ್ಲ.
ಗೊತ್ತಿಲ್ಲ.
ಅದರಿಂದಾಗಿ ನೀವು ಇದನ್ನೇ ತುಪ್ಪದಟ್ಟಿ ಅಂತ ಹೇಳಿ ಹೆಂಗೆ ಮರು ಪ್ರಶ್ನೆ ನನ್ನನ್ನು ಮಾಡಿದ್ರೆ ಅಂದ್ರೆ ನಾ ಹೆಂಗೆ ನಾ ಅದಕ್ಕೆ ಸರಿಯಾದ ಉತ್ತರ ಕೊಡ್ಲಾಕ ನನ್ನ ಹತ್ರ ಕುರುಹುಗಳು ಏನಿಲ್ಲ. ಒಂದೇ ನಮ್ಮ ಹಿರಿಯರು ಇದೆಯಪ್ಪ ತುಪ್ಪದಟ್ಟಿ, ಇಲ್ಲೇ ಸಾತ್ವಿಕ ರಾಜ ಸುಶೀಲಮ್ಮ ರಾಣಿಯವರು ಸಮಾಧಿ ಅಂತ ಹೇಳ್ಕೊಂಡ್ರೆ ನನಗೆ ತಿಳಿಸ್ಕೊಟ್ಟಾರ, ಅದನ್ನೇ ನಾನು ನಿಮಗೆ ಹೇಳಕತ್ತೀನಿ. ಇದ್ರಕ್ಕಿಂತ ಹೆಚ್ಚಿಗೆ ಹೇಳಂದ್ರೆ ನನ್ನ ಕೈಲಿ ಸಾಧ್ಯ ಇಲ್ಲ.
ಹಳೆಯ ರಾಜಧಾನಿ ಒಳಗೆ ಏನಿರ್ತದಲ್ಲ ಅಲ್ಲಿ ಬಂದು ನಾವು ಇವತ್ತು ಈ ತುಪ್ಪದಹಟ್ಟಿ ಗ್ರಾಮಕ್ಕೆ ನಾವು ಬಂದು ಇದೆಲ್ಲ ತುಪ್ಪದಹಟ್ಟಿ ಗ್ರಾಮದ ಒಂದು ವಿಡಿಯೋನ ಮಾಡ್ಕೊಂಡು ನಿಮ್ಗೆ ತೋರಿಸ್ತಾ ಇದೀವಿ. ಆ, ಇದಾದ ನಂತರ ಸಾತ್ವಿಕ್ ರಾಜ ಮತ್ತು ಆ, ಸುಶೀಲಾದೇವಿ ಅವರ ಆ, ಕೈಲಾಸವಾಸಿ ಆದ ತಕ್ಷಣ ಇಲ್ಲಿ ಅವ್ರ ಸಮಾಧಿಯನ್ನ ಸಮಾಧಿ ಸ್ಥಳವನ್ನ ಕಟ್ಟಿ ಇಲ್ಲಿಂದ ದರಿದೇವರ ಅಜ್ಜಾರ ಅಲ್ಲಿ ಹೋಗಿ ಸ್ಥಾಯಿಕ ಆಗ್ತಾರ ಅನ್ನುವಂಥದ್ದು ಬಹಳ ಚಂದ ವಿಷಯ ಅದ. ಮತ್ತೊಂದು ವಿಶೇಷತೆ ಹೆಂಗಂತ ಕೇಳಿದ್ರ, ದರಿದೇವರಿಗೆ ಬರುವಂತ ಎಷ್ಟೋ ಜನರಿಗೆ ಈ ಸಾತ್ವಿಕ ರಾಜ ಮತ್ತು ಸುಶೀಲಾದೇವಿ ಇಲ್ಲೇ ಅದಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆ, ದಯವಿಟ್ಟು ಇಲ್ಲಿ ಬಂದವರು ಒಂದ್ ಸ್ವಲ್ಪ ಈ ಕಡೆ ಬಂದ್ ಹೋಗ್ರಿ, ಈ ರಾಜಧಾನಿಯನ್ನ ನೋಡ್ರಿ. ಯಾಕಂದ್ರ ಜನರದ ವರದಾಳ ಸ್ವಲ್ಪ ಜಾಸ್ತಿ ಆತಂದ್ರ ಸುಧಾರಣೆ ಆಗುವ ಎಲ್ಲ ಲಕ್ಷಣನೂ ಇದ್ರಾಗ ಐತಿ. ಯಾಕಂದ್ರ ಹನ್ನೆರಡನೇ ಶತಮಾನದ ಅಚ್ಚ ಕಡೆ ಇಲ್ಲಿ ಬಂದ ಸಾತ್ವಿಕ ರಾಜ ಮತ್ತ ಸುಶೀಲಾದೇವಿ ಅವರ ಆ ಈ ರಾಜ್ಯವನ್ನು ಕಟ್ಟಿ ಇದ ತುಪ್ಪದಟ್ಟಿ ಅಂತೇಳಿ ಮಾಡಿ ಇಲ್ಲಿ ಎಷ್ಟೋ ಕಿಲ್ಲಾರಗಳನ್ನ ಮೈಸುತ್ತಾ ಕಿಲ್ಲಾರಗಳ ಮೈಸಿದ ಮೇಲೆ ಇಲ್ಲಿದ ಒಂದು ತುಪ್ಪದ ಫ್ಯಾಕ್ಟ್ರಿ ಅಂತಾರ ನೋಡಿ ಈಗಿನ ಕಾಲದಾಗ. ಅವಾಗ ತುಪ್ಪದ ಒಂದು ಘಾನ ಅಂತಾನೆ ಹೇಳ್ಬೋದು. ಇಲ್ಲಿ ಇಲ್ಲೆಲ್ಲ ತುಪ್ಪ ತಯಾರು ಮಾಡಿ ಇಲ್ಲಿಂದ ಎಲ್ಲಾ ಕಡೆ ಡಿಸ್ಪ್ಯಾಚ್ ಮಾಡಿ ಆ ಸಾಕಷ್ಟು ರಾಜಧಾನಿಗಳಿಗೆ ಕಳಿಸಿ ಇಲ್ಲಿಂದಾನೇ ಎಲ್ಲ ನಡೆದಿರುವಂತ ಒಂದು ಆ, ರಾಜ್ಯರ ಕುಟುಂಬ ಇರುವಂತ ಜಾಗ ಇದು. ಇದನ್ನ ಮುಗಿಸ್ಕೊಂಡು ನಾವು ನೇರವಾಗಿ ಜಕ್ಕಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ. ಆ ಜಕ್ಕಮ್ಮ ದೇವಿ ದೇವಸ್ಥಾನ ಮುಗಿಸ್ಕೊಂಡು ದರಿಕನಜ್ಜರ ದರ್ಶನನ ನಿಮಗೆ ಮಾಡಿಸ್ತೀವಿ. ಅದಾದ ನಂತರ ದರಿಕನಜ್ಜರಿಗೆ ಒಂದು ಸಣ್ಣ ಆ, ಏನೋ ಒಂದು ವಿದ್ದ ಆಗ್ಯದಂತ ಆ ಜಾಗಕ್ಕೆ ಹೋಗಿ ಅಲ್ಲಿ ಕುದುರೆಗಳು ಮತ್ತು ಕಾಳಗ ಯಾವ್ಯಾವ ರೀತಿ ನಡೀತೆ ಅನ್ನೋದು ಅದನ್ನು ವಿಷಯಗಳನ್ನ ನಿಮ್ಗೆ ತೋರಿಸ್ತೀವಿ. ದಯವಿಟ್ಟು ನಾವು ತೋರಿಸುವಂತ ಜಾಗಗಳನ್ನ ದಯವಿಟ್ಟು ಬಂದಂತ ಜನ ಎಲ್ಲರೂ ಭೇಟಿ ಕೊಟ್ಟು ಒಂದ್ಸಲ ಹೋಗಿ ಬರ್ರಿ. ಯಾಕಂತಂದ್ರ ಈ ಜಾಗಗಳಿಗೆ ನಾವು ಎಲ್ಲರೂ ಆ, ಇದನ್ನ ಕೊಡ್ಬೇಕಂದ್ರ ಒಂದು ಡಿಮ್ಯಾಂಡ್ ಅದ, ಅದನ್ನ ಯಾವತ್ತು ನಾವು ಮರಿಬಾರ್ದು. ಪಾಪ ನಿಮಗೂ ಏನ್ ಅನ್ನಕ್ ಬರಲ್ಲ, ಯಾಕಂದ್ರೆ ಗೊತ್ತಿಲ್ಲದ ಯಾರಿಗೂ ಜಾಗ. ಇವಾಗ ನಿಮ್ಗೆ ನಾವು ತೋರಿಸ್ತಾ ಇದೀವಿ, ದಯವಿಟ್ಟು ಬಂದು ಭೇಟಿ ಕೊಡಿ. ಬನ್ನಿ, ಆ ಪುಣ್ಯಕ್ಷೇತ್ರಕ್ಕೆ ಹೋಗಿ ಜಕ್ಕಮ್ಮ ತಾಯಿದ ಮತ್ತ ದರಿಕನಜ್ಜರ್ ದರ್ಶನ ಮಾಡ್ತೀವಿ.
ಪಾದಗಟ್ಟಿ ಹತ್ರ ಇದು ನಮ್ಮ ಹಿರಿಯರು ತಿಳಿಸ್ಕೊಟ್ಟಾರ ನಮಗೂ. ಇಲ್ಲಿ ಸಾಮಾನ್ಯವಾಗಿ ಮಹಾರಾಷ್ಟ್ರದಿಂದ ಬರುವಂಥ ಭಕ್ತರೆಲ್ಲ ಇದೇ ಲೈನ್ದಾಗ ಬರ್ತಾರೆ, ಇದೇ ರೂಟ್ನಾಗ. ಅವ್ರಿಗೆ ತ ಹಾಂ ಇದೇ ರೂಟ್ಲೇನೆ ಜಾಸ್ತಿ ಬರ್ತಾರೆ.
ಇದೇ ರೋಡ್ಲಿ ಬ
ಇಲ್ಲೇ ಫಾರೆಸ್ಟ್ದಾಗ ಇದು ಇವು ಸೈಕಲ್ ಮೋಟ್ರ್ ಆಗಲಿ ಕಾರ್ ಆಗಲಿ ಇದೇ ರೂಟ್ಲೇನೆ ಬರ್ತಾರೆ. ಪ್ರೈವೇಟ್ ಬರೋರು.
ಹಾ ಹಾ
ಬಸ್ ಗಿಸ್ಸ ಇಲ್ಲಿ ಏನು ಸೌಲಭ್ಯ ಇಲ್ಲ. ಬಸ್ಸಿಂದ ಬೇಕಂತಂದ್ರೆ ಅದು ಮುಚ್ಚಂಡಿಯಿಂದ ಬರ್ತಾರೆ.
ಹಂಗ
ಮುಚ್ಚಂಡಿಯಿಂದ ಆ ಕಡೆ ಇದು ಆತ್ರಿ.
ಹಾ ಹಾ ರೀ. ಇಲ್ಲಿ ಬೈಕಲ್ಲೇ ಬರಾರಲ್ಲ ಹಿಂಗೆ.
ಹಾಂ, ಬೈಕ್ಲೆ ಬೈಕ್ಲೆ ಕಾರ್ಲೆ ಸ್ವಂತ ವೆಹಿಕಲ್ ಇದ್ದವ್ರು ಇಲ್ಲಿ ಬರ್ತಾರೆ.
ಹಾ ರೀ.
ಇಲ್ಲಿ ಇಲ್ಲಿ ಇನ್ನೊಂದು ವಿಶೇಷತೆ ಏನ್ರಿ, ಇವು ಕಲ್ಲು ಹಿಂಗೆ ಯಾಕೆ ಏರ್ಸ್ಯಾರ ಅಂತ ಕೇಳಿದ್ರಿ ಅಂದ್ರೆ ಅವ್ರ ಸಂಕಲ್ಪ ಮನೋಭಾವನೆಗಳು ಏನಾರೇ ಬೇಡ್ಕೊಂಡು ಕಲ್ಲು ಏರ್ಸ್ಕೋತಾರ್ರಿ.
ಇವೇನ್ರಿ ಇದ? ಹಾ ರೀ. ಹಾ ಹಾ ಹಾ. ಅಂದ್ರೆ ಏನೇನ್ ಮನುಷ್ಯನಾಗ ಅದ ಬೇಡ್ಕೊಳ್ಳೋದು
ಹಾ, ಅವ್ರದ್ದು ಏನೇ ಕೆಲಸ ಕಾರ್ಯಗಳ ಏನೇ ಇದ್ರು ಇಲ್ಲಿ ಹರಕೆ ಹೊತ್ತಿ ಈ ತರ ಕಲ್ಲು ಏರ್ಸಿ ಇಲ್ಲಿ ಏರಿಸ್ತಾರ, ಅಲ್ಲಿ ಏರಿಸ್ತಾರ. ಈ ಕಡೆ ಎಲ್ಲೆಲ್ಲಿ ಅವ್ರವ್ರಿಗೆ ಹೆಂಗೆಂಗ ಅನುಕೂಲ ಬರ್ತದ ಅಲ್ಲೆಲ್ಲಿ ಅವರಲ್ಲಿ ಏರಿಸ್ಕೊಂಡ್ರೆ ಸಂಕಲ್ಪ ಮಾಡ್ಕೊಂಡು ಹೋಗ್ತಾರ. ಅದು ದರಿದೇವ್ರು ಈಡೇರಿಸೋದ್ ಬಳಿಕ ಹೊಳ್ಳಿ ಬಂದು ಅದನ್ನ ಕೆಳಗೆ ಇಳಿಸ್ತಾರೆ.
ಕೆಳಗಿಳಿಸ್ತಾರೆ.
ಇಲ್ಲೊಂದು ಇದೊಂದು ನಂಬಿಕೆ ರೀ.
ಹಾ ಹಾ ಅದೊಂದು ನಂಬಿಕೆ ರೀ. ಇದು ಅತಿ ವಿಶೇಷತೆ ಪಾದಗಟ್ಟಿದು. ಇಲ್ಲಿ ಇಲ್ಲಿಂದ ಏನದಲ್ರಿ ಇದು, ಇದು ಆ ಕಡೆ ಮಹಾರಾಷ್ಟ್ರ.
ಹಾ ರೀ.
ಇಲ್ಲಿ ಏನ್ ಬಾರ್ಡರ್ ಕಾಣಿಸ್ತ ನೋಡ್ರಿ, ಈ ಬಾರ್ಡರ್ ಎಲ್ಲ.
ಹಾ ಹಾ ರೀ. ಇದು ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಇದ?
ಹಾ, ಇದು ಬಾರ್ಡರ್. ಈ ಸರ್ ನಾವು ನಿಂತಿದ್ದ ಜಾಗ ಕರ್ನಾಟಕ ರೀ, ಅದು ಅಚ್ಚಿ ಕಡೆ ಏನದಲ್ರಿ ಮಹಾರಾಷ್ಟ್ರ.
ಕರ್ನಾಟಕ ರೀ. ಹಾ ಹಾ.
ಇಲ್ಲಿ ಇದು ನೋಡ್ರಿ, ಇದು ಇಲ್ಲಿ ಎಲ್ಲ ಏರ್ಸ್ಯಾರ ನೋಡ್ರಿ.
ಎಲ್ಲ
ಇವೆಲ್ಲ ಇವೆಲ್ಲ ಏನದಾವಲ್ರಿ, ಆ ಒಂದ ದರಿದೇವರ ಜೊತೆ ಇಲ್ಲಿ ಸಮಕಾಲೀನೊಳಗೆ ಇದ್ದಂಥವ್ರು ಇವರು.
ಇದನ್ನ. ಹಾ ಹಾ ರೀ.
ಅಂದ್ರೆ ಅವ್ರ ರಾಜಮನೆತನದೊಳಗೆ ಏನೋ ವರ್ಕರ್ ಆಗಿರ್ಬೇಕು, ಏನಿರ್ಬೇಕು ನಮಗೂ ಗೊತ್ತಿಲ್ಲ.
ಒಟ್ಟ ದರಿದೇವರಾಜರ ಜೊತೆ ಯಾರ್ರಿ?
ಧೂಳಿ ರಾಯ ಅಂತ ಹೇಳ್ಕಂದ್ರ ಧೂಳಿ ರಾಯ ರೀ.
ಹುಳಿರಾಯ ರೀ.
ಹಾ ರೀ, ಧೂಳಿ ರಾಯ ಅಂತ ಹೇಳ್ಕೆ ಹೇಳ್ತಾರೆ.
ಹಾ ಹಾ ರೀ.
ಅದಕ್ಕೆ ಕ್ಲಿಯರ್ ಆಗಿ ನನಗೂ ಗೊತ್ತಿಲ್ಲ, ನಮ್ಮ ಹಿರಿಯರು ನನಗೆ ತಿಳಿಸ್ಕೊಟ್ಟಾರ ಇದು ಹಿಂಗ.
ಹುಳಿರಾಯ ಅಂತ ಹೇಳಿ ಅಂದ್ರ ದರಿದೇವರಾಜರ ಜೊತೆ ಇದ್ದವ್ರಿ ಇಲ್ಲಿ.
ಹಾ ಅಷ್ಟೇ ರೀ. ಹಾ ರೀ. ಈ ಕಡೆ ಇದು ಬೌಡ್ರ್ ಹೋತಲ್ರಿ, ಇದು ಇದು ಮಹಾರಾಷ್ಟ್ರ ಬೌಡ್ರ್ ಇದು,
ಹಾ ರೀ. ಹಾ ಹಾ ರೀ.
ಕರ್ನಾಟಕ ಮಹಾರಾಷ್ಟ್ರ.
ಇದು ಬಾರ್ಡರ್ ಹಿಂಗ್ ಹೋಗೋದ್ ಬಿಟ್ಟಾರ, ಇದು ಬಾಂಧನ ಹೋಗೋದ್ ಬಿಟ್ಟಾರ.
ಹಾ ರೀ.
ಈ ಕಡೆ ಕರ್ನಾಟಕ, ಆ ಕಡೆ
ಇಲ್ಲಿಂದ ಈ ಕಡೆ ಈ ಕಡೆ ಏನು ಹೊಂಟೇವಂದ್ರೆ ಇನ್ನು ಕರ್ನಾಟಕ ಇದು ದೇವಸ್ಥಾನ. ಇಲ್ಲಿ ಮುಂದೆ ಹೋದ್ರ ದರಿದೇವ್ರ ದೇವಸ್ಥಾನ, ಅಲ್ಲೇ ಕೆಳಗ ಆ ಇದ್ರ ಬಡ್ಡಾಕ ಜಕ್ಕಮ್ಮನ ದೇವಸ್ಥಾನ.
ಜಕ್ಕಮ್ಮ ಅಲ್ಲೇ ಹೋಗೋಣ್ರಿ.
ಈಗ ಆ ಕಡೆ ಹೋಗ್ಬಿಡು.